ಹಾಯ್, ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಗುರುವಾರ ಹದಿನಾಲ್ಕು ಜಿಲ್ಲೆಗೆ gruhalakshmi ಹಣ ಜಮಾ ಸ್ನೇಹಿತರೆ. ಸ್ನೇಹಿತರೆ, ಇದು ಗುರುವಾರದ ಅಪ್ಡೇಟ್ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಸ್ವಾಗತ. ಗುರುವಾರದಂದು ಭರ್ಜರಿಯಾಗಿರುವಂಥ ಭರ್ಜರಿಯಾಗಿರುವಂಥ ಇಲ್ಲಿ ನಿಮಗೆ ಗುಡ್ ನ್ಯೂಸ್ ಕೊಡ್ತಾ ಇರುವಂಥದ್ದು ಕರ್ನಾಟಕ ಸರ್ಕಾರ. ಗುರುವಾರದಂದು ಏನೇನು ಅಪ್ಡೇಟ್ ಸಿಗುತ್ತೆ ಇಲ್ಲಿ? ಗುರುವಾರದಂದು ಏನಿಲ್ಲ ಅಂತಂದ್ರೂ ಕೂಡ ತುಂಬ ಅಂದ್ರೆ ತುಂಬ ಜನರಿಗೆ ಭಾರಿ ಗುಡ್ ನ್ಯೂಸ್ ಇರುವಂಥದ್ದು ಸ್ನೇಹಿತರೆ. ಹಾಗಾದರೆ ಆ ಒಂದು ಗುರುವಾರದ ದಿನ ಏನೇನಿರುತ್ತೆ? ಗುರುವಾರದ ದಿನ gruhalakshmi ಯೋಜನೆ ಹಣ ಬರುತ್ತಾ? ಏನು ನಮಗೆ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ಹಣ ಬರುತ್ತಾ? ಖಂಡಿತವಾಗ್ಲೂ ತಿಳ್ಕೊಳ್ಳೋಣ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನಮಗೆ ಹಣ ಬರ್ತಾ ಇಲ್ಲ, gruhalakshmi ಯೋಜನೆ ಹಣ ಬರ್ತಾ ಇಲ್ಲ, ನಮಗೆ ಹಣ ನಿಂತು ಹೋಗಿದೆ ಅಂತ. ಯಾಕೆ ನಿಂತು ಹೋಗಿದೆ ಮತ್ತು ಯಾರಿಗೆಲ್ಲ ಹಣ ಬರಲ್ಲ? ಫಸ್ಟ್ ಆಫ್ ಆಲ್ ಇದನ್ನು ನೋಡ್ತಾ ಹೋಗೋಣ. ಮತ್ತು ತುಂಬ ಅಂದರೆ ತುಂಬ ಜನ ಆಲ್ಮೋಸ್ಟ್ ಎಲ್ಲರೂ ಕೂಡ ಕಮೆಂಟ್ ಮಾಡ್ತೀರಾ, ಸರ್ ನಾವು ಏನು ಸರ್ ನಮಗೆ ಏನಿಲ್ಲ ಅಂತಂದ್ರೂ ಕೂಡ ಮೂರರಿಂದ ನಾಲ್ಕು ಅಂತ ಆಯಿತು, ಹಣ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ನಮಗೆ gruhalakshmi ಯೋಜನೆ ಹಣವನ್ನು ಪಡ್ಕೊಳ್ಬೇಕಂತಂದರೆ ಏನು ನಮಗೆ ಹಣನೇ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಹಣ ನಾವು ಪಡ್ಕೊಳ್ಬೇಕಂತಂದರೆ ನಮಗೆ ಇಲ್ಲಿ ಸರ್ಕಾರ ಹಣ ಹಾಕ್ತಾ ಇಲ್ಲ. ನಾವು ಹಣ ಹಾಕಿದರೆ, ಸರ್ಕಾರ ಹಣ ಹಾಕಿದರೆ ನಮಗೆ ಏನಾದರೂ ಮಾಡ್ಬೋದು, ನಮಗೆ ಖುಷಿ ಆಗುತ್ತೆ. ಇಲ್ಲ ಅಂತಂದರೆ ಏನು ಮಾಡುವಂಥದ್ದು, ಸರ್ಕಾರ ಹಣನೇ ಕೂಡ ಹಣನೇ ಹಾಕ್ತಾ ಇಲ್ಲ. ಇಲ್ಲಿ ಫಸ್ಟ್ ಆಫ್ ಆಲ್ ನಾವು ಏನು ಮಾಡ್ಬೇಕು ಹೇಳಿ ಅಂತ ತುಂಬ ಅಂದರೆ ತುಂಬ ಜನ ಎಷ್ಟೋ ಒಂದು ಕಷ್ಟಪಟ್ಟು ಇಲ್ಲಿ ತುಂಬ ಅಂದರೆ ತುಂಬ ಜನ ಏನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಇರ್ತೀರ, ತುಂಬ ಅಂದರೆ ತುಂಬ ಜನ ಹೇಳ್ತೀರ, ಸರ್ ನಾವು ಕೂಲಿ ಮಾಡುವಂಥದ್ದು, ನಮಗೆ ಎರಡು ಸಾವಿರ ರೂಪಾಯಿ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್, ಅದು ಏನು ದಯವಿಟ್ಟು ನಮಗೆ ಎರಡು ಸಾವಿರ ರೂಪಾಯಿಯನ್ನು ಇದು ಬರೋ ಹಾಗೆ ಮಾಡಿಕೊಡಿ ಅಂತ ತುಂಬ ಅಂದರೆ ತುಂಬ ಜನ ಈ ರೀತಿ ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡ್ತೀರಾ. ಫಸ್ಟ್ ಆಫ್ ಆಲ್ ಇಲ್ಲಿ ನಾನು ನಿಮಗೆ ಎಲ್ರಿಗೂ ಸಿಂಪಲಾಗಿ ತಿಳಿಸ್ಕೊಡುವಂಥದ್ದು ಏನಪ್ಪ ಅಂತಂದರೆ, ನಿಮ್ಮ ಒಂದು gruhalakshmi ಯೋಜನೆಯ ಹಣ ಏನಿದೆ ಅದು ನಿಮಗೆ ಹಣ ಬರಬೇಕಂತಂದರೆ ಇಲ್ಲಿ ಒಟ್ಟು ಇಲ್ಲಿ ಹದಿನಾಲ್ಕು ಜಿಲ್ಲೆಗೆ ಏನು ಗುರುವಾರದಂದು ಹಣ ಬರುತ್ತೆ. ಫಸ್ಟ್ ಆಫ್ ಆಲ್ ಇಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಹಣ ಬರುತ್ತೆ ಸ್ನೇಹಿತರೆ, ಒಂದೆರಡು ರೂಪಾಯಿ ಅಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಕೆಲವರದ್ದು ಏನಿಲ್ಲ ಅಂತಂದರೂ ಹತ್ತು ಕಂತಿನ ಹಣ ಬರುತ್ತೆ ಸ್ನೇಹಿತರೆ. ಕೆಲವರಿಗೆ ಹತ್ತು ಕಂತಿನ ಹಣ ಬಂದಿಲ್ಲ, ಆ ಹತ್ತು ಕಂತುಗಳ ಹಣ ನಮಗೆ ಬರಬೇಕು. ಫಸ್ಟ್ ಆಫ್ ಆಲ್ ನಮಗೆ ಇಲ್ಲಿ ಏನು ಹತ್ತು ಕಂತುಗಳ ಹತ್ತು ಏನು ಕಂತುಗಳ ಹಣವನ್ನು ನಮಗೆ ಫಸ್ಟ್ ಆಫ್ ಆಲ್ ಇಲ್ಲಿ ಸರ್ಕಾರ ರಿಲೀಸ್ ಮಾಡಬೇಕಾಗತ್ತೆ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟನ್ನು ಮಾಡ್ತಾಯಿದ್ರಿ. ಮತ್ತು ತುಂಬ ಅಂದರೆ ತುಂಬ ಜನ ಇಲ್ಲಿ ಏನು ಕೇಳ್ಕೊಳ್ತಾ ಇದ್ರು. ಮತ್ತು ತುಂಬ ಅಂದರೆ ತುಂಬ ಜನ ಇಲ್ಲಿ ಏನು ನಮಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ನಮಗೆ ಹಣವನ್ನು ಹಾಕಬೇಕು ಸರ್ಕಾರ ಅಂತ. ಫಸ್ಟ್ ಆಫ್ ಆಲ್ ಇಲ್ಲಿ ನಾನು ಹೇಳುವಂಥದ್ದು ಸಿಂಪಲಾಗಿ ಏನು, ನಿಮಗೆ ಹಣ ಬೇಕಾ ಅಂತಂದರೆ gruhalakshmi ಹಣ ಬೇಕಾ, ನಾನು ಹೇಳುವಂಥ ಕೆಲಸವನ್ನು ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಇಲ್ಲಿ ನೀವು ಇ ಕೆ ವೈ ಸಿಯನ್ನು ಎಲ್ಲರೂ ಕೂಡ ಮಾಡ್ಕೊಳ್ಳಿ ಖಂಡಿತವಾಗ್ಲೂ. ಯಾಕಪ್ಪ ಅಂತಂದರೆ ನಿಮ್ದು ಇ ಕೆ ವೈ ಸಿ ಆಯಿತು ಅಂತ ಇಟ್ಕೊಳ್ಳಿ, ಫಿಕ್ಸ್ ನಿಮ್ಗೆ ಹಣ ಬರುವಂಥದ್ದು ಯಾರೂ ಕೂಡ ಇಲ್ಲಿ ನಿಮಗೆ ಹಣ ಬ ಹಣ ಬರುವಂಥದ್ದನ್ನು ತಡೀಲಿಕ್ಕಾಗೋದಿಲ್ಲ. ಯಾಕಪ್ಪ ಅಂತಂದರೆ ನಿಮ್ಗೆ ಹಣ ಖಂಡಿತವಾಗ್ಲೂ ಬರುತ್ತೆ. ಇಲ್ಲಿ ಯಾರು ಯಾರು ಕೂಡ ವರಿ ಆಗುವಂಥ ವಿಷಯ ಇಲ್ಲ ನಮ್ಗೆ ಹಣ ಬಂದಿಲ್ಲ ಅಂತ. ಖಂಡಿತವಾಗ್ಲೂ ಇಲ್ಲಿ ಎಲ್ಲರಿಗೂ ಹಣ ಬರುತ್ತೆ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹಣ ಬರುತ್ತೆ, ಯಾರು ಕೂಡ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಾನು ಅದಕ್ಕೆ ಹೇಳ್ತಿರುವಂಥದ್ದು, ಇಲ್ಲಿ ನಾನು ನಿಮಗೆ ಇಲ್ಲಿ ನಮ್ಗೆ ಹಣ ಬಂದಿಲ್ಲ, ನಮಗೆ ಯಾಕೆ ಹಣ ಬಂದಿಲ್ಲ ಅಂತ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಗುರುವಾರದಂದು ಒಟ್ಟು ಆಲ್ಮೋಸ್ಟ್ ಇಲ್ಲಿ ಹದಿನಾಲ್ಕು ಜಿಲ್ಲೆಗೆ gruhalakshmi ಯೋಜನೆ ಹಣ ಜಮಾ. ಅದರಲ್ಲಿ ಹದಿನಾಲ್ಕು ಜಿಲ್ಲೆಗಳ ಹೆಸರನ್ನು ನಾನು ನಿಮಗೆ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಆ ಒಂದು ಹೆಸರನ್ನು ನೀವು ಏನು ನೋಟ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಜಿಲ್ಲೆನೂ ಕೂಡ ಇರ್ಬೋದು. ಫಸ್ಟ್ ಆಫ್ ಆಲ್ ಇಲ್ಲಿ ಹಣ ಬರ್ತಾ ಇಲ್ಲ, ಅದಕ್ಕೆ ನಾನು ನಿಮಗೆ ಸೊಲ್ಯೂಷನನ್ನು ಕೊಟ್ಟು ಬಿಡ್ತೀನಿ. ಹಣ ಬರದೇ ಇರೋದಕ್ಕೆ ಕಾರಣ ಒಂದೊಂದೇ ಹೆಸರನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಹೆಸರನ್ನು ಅಂತಂದರೆ ಒಂದೊಂದೇ ಸ್ಟೆಪ್ಸನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಹಣ ಬರೋದಕ್ಕೆ ಏನು ಕಾರಣ ಇದೆ ಅಂತ. ಫಸ್ಟ್ ಫಸ್ಟ್ನೇದಾಗಿ ನಿಮಗೆ ಇ ಕೆ ವೈ ಸಿ ತುಂಬ ಅಂದರೆ ತುಂಬ ಜನ ಮಾಡ್ಕೊಳ್ತಾ ಇಲ್ಲ. ಇ ಕೆ ವೈ ಸಿನ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಇಲ್ಲಿ ಇ ಕೆ ವೈ ಸಿನ ಯಾರು ಮಾಡಿಲ್ಲ ನಿಮ್ಗೆ ಹಣ ಬರೋದಿಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ಇ ಕೆ ವೈ ಸಿ ಅನ್ನುವಂಥದ್ದು ಮೇಯ್ನ್ಲಿ ಇಲ್ಲಿ ಯಾರೂ ಕೂಡ ಮಾಡ್ತಾ ಇಲ್ಲ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ. ಆಯಿತು, ಇದಾದ ಮೇಲೆ ಇದಾದ ಮೇಲೆ ಇನ್ನೊಂದು ಪ್ರಾಬ್ಲಮ್ ಇದೆ, ಆಧಾರ ಕಾರ್ಡ್ ಸೀಡಿಂಗ್ ಮಾಡ್ತಾ ಇಲ್ಲ, ಮತ್ತು ನಿಮ್ಮದು ಡಾಕ್ಯುಮೆಂಟ್ಸ್ ಕೆಲವರದ್ದು ಕರೆಕ್ಟಾಗಿ ಇಲ್ಲ. ಇಲ್ಲಿ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ ಅಂತಂದ್ರೆ ಮಾತ್ರ ದೇವರಣೆ ಹಣ ಬರೋದು ಬಿಟ್ಟರೆ ನೀವು ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಅಂತಂದರೆ ದೇವರಣೆ ಹಣ ಬರೋದಿಲ್ಲ. ಇಲ್ಲಿ ಫಸ್ಟ್ ಆಫ್ ಆಲ್ ಮತ್ತೊಂದು, ಇಲ್ಲಿ ಕೆಲವರಿಗೆ ತಾಳ್ಮೆ ಇಲ್ಲ. ಖಂಡಿತವಾಗ್ಲೂ ದಯವಿಟ್ಟು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸ್ವಲ್ಪ ಏನು ತಾಳ್ಮೆಯಿಂದ ಇರಿ, ಪೇಷನ್ಸಿಂದ ಇರಿ. ಯಾಕಪ್ಪ ಅಂತಂದರೆ ನಿಮ್ಮದು ಹಣ ಹಾಕಿದ ತಕ್ಷಣ ಈಗ ಇಂದು ಹಾಕಿದ ಹಣ ನಾಳೆಗೆ ಅಥವಾ ನಾಡ್ದಿಗೆ ಬರುತ್ತೆ, ಆಚೆ ನಾಡ್ದಿಗೆ ಬರುತ್ತೆ. ಅದೇ ಈಗ ಒಂದು ದಿನದ್ದು ಒಂದಿನ ಹಾಕಿದ ಹಣ ಮೂರು ದಿನ ಈ ರೀತಿ ಬರುತ್ತೆ. ಅದನ್ನು ಇಲ್ಲಿ ಏನು ಬೇಗ ಬೇಗ ಹಣ ಬರುತ್ತೆ ಆ ರೀತಿ ಅಂತಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಇಲ್ಲಿ ಕೆಲವು ದಿವಸ ಹಾಕೋದು ಕೆಲವು ದಿವಸ ಬರುತ್ತೆ, ಕೆಲವು ದಿವಸ ಬರುತ್ತೆ. ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇಲ್ಲಿ ತುಂಬ ಅಂದ್ರೆ ತುಂಬ ಜನ ನನಗೆ ಕೇಳಿದ್ರು, ಸರ್ ಯಾವಾಗ ಹಾಗಾದರೆ ಹಣ ಬರುತ್ತೆ, ಇದನ್ನಾದರೂ ತಿಳಿಸ್ಕೊಡಿ ನಮಗೆ, ನಾವು ಹಣವನ್ನು ಪಡ್ಕೊಳ್ಬೇಕು, ಹಣ ನಮಗೆ ಏನು ಹಣ ನಮಗೆ ಬರಬೇಕು, ನಮ್ಗೆ ಯಾವಾಗ ಹಣ ಬರುತ್ತೆ ಇದನ್ನಾದರೂ ತಿಳಿಸ್ಕೊಡಿ ಅಂತ.
ಫಸ್ಟ್ ಆಫ್ ಆಲ್ ಇಲ್ಲಿ ಎಲ್ರಿಗೂ ಹೇಳೋದಾದರೆ, ಇಲ್ಲಿ ನೀವು ಫಸ್ಟ್ ಆಫ್ ಆಲ್ ಎಲ್ಲರೂ ಕೂಡ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಏನು ಏನು ವಿಡಿಯೋವನ್ನು ಪ್ರತಿಯೊಂದು ವಿಡಿಯೋವನ್ನು ವೀಕ್ಷಿಸ್ತಾ ಇರಿ ಸ್ನೇಹಿತರೆ. ಇಂಟ್ರೆಸ್ಟಿಂಗ್ ಆಗಿರುವಂಥ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ನಾನು ಹೇಳ್ತಾ ಇದ್ದೀನಿ, ಯಾಕಪ್ಪ ಅಂತಂದರೆ ಇನ್ಮೇಲೆ ಖಂಡಿತವಾಗ್ಲೂ ಎಲ್ರಿಗೂ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಎಲ್ಲ ಒಂದು ಯೋಜನೆ ಬಗ್ಗೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಕೆಲವರು ನೋಡ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ಕೂಡ ನೋಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇಲ್ಲಿ ನಿಮ್ಗೆ ಏನೇ ಅಪ್ಡೇಟ್ಗಳು ಬಂದರೆ ಫಸ್ಟ್ ಆಫ್ ಆಲ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಸ್ಟೇಟಸ್ ಚೆಕ್ ಮಾಡುವಂಥದ್ದು ಹೇಗೆ, ಯಾವ ಒಂದು ವೆಬ್ಸೈಟಿಗೆ ಹೋಗಬೇಕು, ಗೃಹಲಕ್ಷ್ಮಿ ಯೋಜನೆ ಹಣ ಬಂತ ಬಂದಿಲ್ವ ಅಂತ ನೋಡುವಂಥದ್ದು ಹೇಗೆ, ಗೃಹಲಕ್ಷ್ಮಿ ಯೋಜನೆ ಹಣ ಬಂತ ಅಥವಾ ಬಂದಿಲ್ವಾ ಇದನ್ನು ನೋಡುವಂಥದ್ದು. ಮತ್ತು ಅದ್ರ ಜೊತೆಗೆ ಏನು ಮೆಸೇಜ್ ಬಂದಿದೆ ಹಣ ಬಂದಿಲ್ಲ, ಹಣ ಬಂದಿದೆ ಮೆಸೇಜ್ ಬಂದಿಲ್ಲ, ಈ ರೀತಿಯ ಒಂದು ಏನು ಒಂದು ಪ್ರಾಬ್ಲಮ್ ಇರುತ್ತಲ್ಲ, ಇದು ಏನು ಮಾಡ್ಲಿಕ್ಕೆ ಆಗಲ್ಲ ಫಸ್ಟ್ ಆಫ್ ಆಲ್. ಆದರೆ ಇದನ್ನು ನೀವು ತಿಳ್ಕೊಳ್ಬೋದು, ಏನು ಮಾಡಬೇಕು ಅದನ್ನು ತಿಳ್ಕೊಳ್ಬೋದು. ಫಸ್ಟ್ ಆಫ್ ಆಲ್ ಇಲ್ಲಿ ನೀವು ನಾನು ಏನು ನನ್ನ ಒಂದು ಏನು ಯೂಟ್ಯೂಬ್ ಚಾನಲನ್ನು ಚೆಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಓ ಈ ರೀತಿ ಆಗಿದೆ, ಈ ರೀತಿ ಮಾಡಬೇಕು ಅಂತ. ಖಂಡಿತವಾಗ್ಲೂ ನೀವು ಇದನ್ನು ತಿಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ನಿಮಗೆ ನಾನು ನಿಮಗೆ ಒಂದು ಸಜೆಷನನ್ನು ಕೊಡ್ತೀನಿ, ದಯವಿಟ್ಟು ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಇಲ್ಲಿ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೊಳ್ಬೇಕು, ನಮಗೆ ಬೇಕು ಅಂತ ಹೇಳ್ತಾ ಇದ್ರೆ ದಯವಿಟ್ಟು ಇ ಕೆ ವೈ ಸಿ ಮಾಡ್ಕೊಳ್ಳಿ. ದಯವಿಟ್ಟು ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ದೇವರ ನಿಮ್ಗೆ ಆಗೋದಿಲ್ಲ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕಂತಂದರೆ E K Y C first of all ಇರಲೇಬೇಕು. ಅದು ಬೇಸಿಕ್ ಬೇಸಿಕ್ ಅನ್ನುವಂಥದ್ದನ್ನು ಎಲ್ರಿಗೂ ನಾನು ನಿಮಗೆ ದಿನ ವಿಡಿಯೋದಲ್ಲಿ ಹೇಳ್ತೀನಿ, ಆದರೆ ಯಾರು ಕೂಡ ಮಾಡ್ತಾ ಇಲ್ಲ. ಇಲ್ಲಿ ಏನು ನಿಮಗೆ ಇಲ್ಲಿ ಬೇಸಿಕ್ ಆಗಿರುವಂಥದ್ದೇ ಇ ಕೆ ವೈ ಸಿ. ಇಲ್ಲಿ ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ಇಲ್ಲಿ ಇ ಕೆ ವೈ ಸಿ ಆಗಿಲ್ಲ ಅಂತಂದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಬರಲ್ಲ ಬರಲ್ಲ ಬರಲ್ಲ. ಖಂಡಿತವಾಗ್ಲೂ ನೀವಿಲ್ಲಿ ಇ ಕೆ ವೈ ಸಿಯನ್ನು ಮಾಡಲೇಬೇಕು ಸ್ನೇಹಿತರೆ. ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಾನು ಹೇಳಿದ್ನಲ್ಲ, ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಬರಲ್ಲ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಏನು ಯಾರಿಗೂ ಕೆಲವರಿಗೆ ಗೊತ್ತಾಗೋದಿಲ್ಲ ನಮಗೆ ಹಣ ಬಂದಿದೆಯಾ ಬಂದಿಲ್ವಾ ಅದು ಗೊತ್ತಾಗೋದಿಲ್ಲ. ಮತ್ತು ಕೆಲವರು ಇ ಕೆ ವೈ ಸಿ ಮಾಡದೇ ಇದ್ದರೂ ನಮ್ಗೆ ಹಣ ಬರುತ್ತೆ ಅಂತ ಕೆಲವರು ತಿಳ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಇಲ್ಲ, ಇ ಕೆ ವೈ ಸಿ ಪ್ರತಿಯೊಬ್ಬರು ಮಾಡಬೇಕು. ಇ ಕೆ ವೈ ಸಿ ಮಾಡಿಲ್ಲ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ. ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ಇ ಕೆ ವೈ ಸಿ ಅನ್ನುವಂಥದ್ದು ಆಗಲೇಬೇಕು. ನೀವು ಏನು ಬೇಕಾದರೂ ಮಾಡಿ ಇ ಕೆ ವೈ ಸಿ ಅನ್ನುವಂಥದ್ದು ಮಾಡಲೇಬೇಕು. ನೀವು ಏನು ಮಾಡಿದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇ ಕೆ ವೈ ಸಿ ಮಾಡ್ದೇನೆ. ಇ ಕೆ ವೈ ಸಿ ಮಾಡಲೇಬೇಕು ಸ್ನೇಹಿತರೆ. First of all E K Y C ಆಗಲ್ಲ ಅಂತಂದರೆ ಆಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮ್ಗೆ ಹಣ ಬರಲ್ಲ.
ನಾನು ಅದಕ್ಕೆ ಹೇಳ್ತಿರುವಂಥದ್ದು ಇ ಕೆ ವೈ ಸಿಯನ್ನು ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ. ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ದಯವಿಟ್ಟು ಮಾಡ್ಕೊಳ್ಳಿ. ಇಲ್ಲಿ ಎಲ್ರಿಗೂ ಇ ಕೆ ವೈ ಸಿ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡ್ಕೊಳ್ಳಿ. ಎಲ್ರಿಗೂ ಹಣ ಬರಲಿ. ಗೃಹಲಕ್ಷ್ಮಿ ಯೋಜನೆಯಿಂದ ಆಗಿರ್ಬೋದು, ಪ್ರತಿಯೊಂದು ಯೋಜನೆಯ ಹಣನೂ ಕೂಡ ಎಲ್ರಿಗೂ ತಲುಪಲಿ. ನಾನು ಅದನ್ನೇ ಕೇಳ್ಕೊಳ್ಳುವಂಥದ್ದು ಎಲ್ಲರ ಹತ್ರನೂ. ಇ ಕೆ ವೈ ಸಿ ಎಲ್ಲರೂ ಕೂಡ ಚಾಚು ತಪ್ಪದೆ ಮಾಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್, ಇದು ಇಂಪಾರ್ಟೆಂಟ್. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಇದನ್ನು ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗುವ ಸ್ನೇಹಿತರೆ ನೆಕ್ಸ್ಟ್ ವೀಡಿಯೋದಲ್ಲಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳಿಗಾಗಿ ನಮ್ಮ ಒಂದು ಆಶಾ ಅಪ್ಡೇಟ್ ಕನ್ನಡ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸಿಗೋಣ. ಎಲ್ರಿಗೂ ಟಾಟಾ, ಬಾಯ್.